ನಗರದಲ್ಲಿ ಆರ್ಯವೈಶ್ಯಮಂಡಳಿಯಿಂದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ. ಕೋಲಾರ ನಗರದ ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ಆರ್ಯವೈಶ್ಯ ಮಂಡಳಿ, ವಾಸವಿ ಮಹಿಳಾ ಮಂಡಳಿ ಹಾಗೂ ವಾಸವಿ ಯುವಜನ ಸಂಘ ಇವರ ಸಂಯುಕ್ತ ಆಶ್ರಯದಲ್ಲಿ ವಾಸವಿ ಜಯಂತಿ ಸಮಾರೋಪ ಸಮಾರಂಭ ಹಾಗೂ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಸೋಮವಾರ ಸಂಜೆ ಆರು ಗಂಟೆ ಸಮಯದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಕರ್ನಾಟಕ ಆರ್ಯವೈಶ್ಯ ಮಹಾಸಭಾ ಅಧ್ಯಕ್ಷರಾದ ಪಿಆರ್ ರವಿಶಂಕರ್, ಆರ್ಯವೈಶ್ಯ ಸಮಾಜ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಸದೃಢರಾಗಿದ್ದರೂ ಸಹ ಅದರಲ್ಲಿಯೂ ಎಷ್ಟು ಬಡ ಕುಟುಂಬಗಳು ಇವೆ, ಅವರನ್ನು ಮುಖ್ಯವಾಹಿನಿಗೆ ತರಲು ಆರ್ಯವೈಶ್ಯ ಸಮಾಜದ ಮುಖಂಡರು ಶ್ರಮಿಸಬೇಕು ಎಂದು ಸಲಹೆ ನೀಡಿದರು.
ಪ್ರತಿಭಾ ಪುರಸ್ಕಾರ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳ ಕಾರ್ಯಕ್ರಮ ಇವತ್ತು ನಮ್ಮ ರಂಗಮಂದಿರದಲ್ಲಿ ನಡೆಸ್ತಾ ಇದ್ದೀವಿ. ವಾಸವಿ ಜಯಂತಿ ಪ್ರಯುಕ್ತ ಪ್ರತಿ ವರ್ಷ ನಡೆಸ್ತೀವಿ, ಅದೇ ಥರ ಈ ವರ್ಷ ನಡೆಸ್ತೀವಿ. ಈ ವರ್ಷ ನಮ್ಮ ಕಲ್ಚರಲ್ ಕಾರ್ಯಕ್ರಮ ಬಂದು ವಾಸವಿ ದಿವ್ಯ ದರ್ಶನ ಅಂತ ಇವರು ಬೆಂಗಳೂರಿಂದ ಪದ್ಮಾ ಹೇಮಂತ್ ಅವರ ಮತ್ತು ತಂಡದವರಿಂದ ಬಂದ್ ಮಾಡಿರ್ತಾರೆ. ಇವರು ಅಂತಾರಾಷ್ಟ್ರೀಯ ಕಲಾವಿದರಾಗಿರ್ತಾರೆ. ನಮ್ಮ ವಾಸವಿ ಮಾತೆಯ ದಿವ್ಯ ಚರಿತ್ರೆ ಬಗ್ಗೆ ಸುಮಾರು ಒಂದು ಆರೇಳು ವರ್ಷದ ಹಿಂದೆ ನಾವು ಮಾಡಿಸಿದ್ದೆ ರಂಗಮಂದಿರದಲ್ಲಿ. ಮತ್ತು ಅದೇ ರೀತಿ ಇವತ್ತಿನ ದಿನ ಅದೇ ಕಾರ್ಯಕ್ರಮ ನಡೆದಿರ್ತದೆ.
ಹಾಂ, ಲೈಟ್ ಆಫ್ ಮಾಡು, ಇಲ್ಲಾಂದ್ರೆ ಈ ಕಡೆ ಎಲ್ಲ ಲೈಟ್ ಹಾಕೋಣ ನಮ್ಕ.
ಮತ್ತು ನಮ್ಮ ಈ ದಿನದ ಮುಖ್ಯ ಅತಿಥಿಗಳಾಗಿ ನಮ್ಮ ರಾಜ್ಯಾಧ್ಯಕ್ಷರಾದಂತಹ ಆರ್ ಪಿ ರವಿಶಂಕರ್ ಅವರು ಆಗಮಿಸಿರ್ತಾರೆ ಮತ್ತು ಜನರಲ್ ಸೆಕ್ರೆಟರಿ ಅಂತ ಕೆ ಆರ್ ಕೃಷ್ಣರವರು ಆಗಮಿಸಿರ್ತಾರೆ. ಜೈ ವಾಸವಿ. ಕಾರ್ಯಕ್ರಮದ ಪ್ರಯುಕ್ತ ಸುಮಾರು ನಲವತ್ತೈದು ಜನ ಮಕ್ಕಳಿಗೆ ತೊಂಬತ್ತು ಪರ್ಸೆಂಟು ಮತ್ತು ಮೇಲೆ ಪಡೆದಿರತಕ್ಕಂಥ ಮಕ್ಕಳಿಗೆ ಇವತ್ತಿನ ದಿನ ಹಾನರ್ ಮಾಡಿರ್ತೀವಿ ನಮ್ಮ ಆರ್ಯವೈಶ್ಯ ಮಂಡಳಿಯಿಂದ, ಎಸ್ ಎಲ್ ಸಿಯಿಂದ ಮತ್ತು ಸೆಕೆಂಡ್ ಪಿ ಯು ಸಿ ಮತ್ತು ಡಿಗ್ರಿಯಿಂದ ಮತ್ತು ಒಂದಿಬ್ಬರು ಅಸಾಧಾರಣ ಪ್ರತಿಭೆ ಅಂದರೆ ಸೌತ್ ಇಂಡಿಯಾನಲ್ಲಿ ಸೆಕೆಂಡ್ ರ್ಯಾಂಕ್ ಒಂದು ಕಾನ್ಫರೆನ್ಸಲ್ಲಿ ಮತ್ತು ಇನ್ನೊಂದು ಮಗು ಮೆಮೊರಿ ಕಾನ್ಫರೆನ್ಸಲ್ಲಿ ಕರ್ನಾಟಕ ಸ್ಟೇಟ್ಗೆ ಮೊದಲನೇ ಸ್ಥಾನ ಪಡೆದಿರ್ತಾರೆ, ಅವ್ರಿಗೂ ಆನರ್ ಮಾಡಿರ್ತೀವಿ.
P S S L ಸಿಗೆ ಎಷ್ಟು? ಪಿ ಯು ಸಿಗೆ
ಕ್ರೀಡೆ ಮತ್ತು ವಾಸವಿ ಜಯಂತಿನಲ್ಲಿ ಕ್ರೀಡೆಗಳು ನಡೆದಿರ್ತದೆ. ಕ್ರೀಡೆಯಲ್ಲಿ ನಡೆದಿರ್ತಕ್ಕಂಥ ವಿಜೇತರಿಗೆ ಇವತ್ತಿನ ಅವ್ರಿಗೂ ಕೂಡ ಬಹುಮಾನ ಕೊಟ್ಟಿರ್ತೀವಿ. ಮತ್ತು ವಾಸವಿ ಜಯಂತಿ ಕಾರ್ಯಕ್ರಮಗಳಿಗೆ ಹೆಚ್ಚಿನ ರೀತಿಯಲ್ಲಿ ಹಣಕಾಸು ಸಹಾಯ ಮಾಡತಕ್ಕಂಥ ನಮ್ಮ ಕುಲಬಾಂಧವರಿಗೆ ಅವ್ರಿಗೂ ಆನರಿಂಗ್ ಮಾಡಿರ್ತೀವಿ. ಮತ್ತು ಯಾರಿಗೆ ನೀಡಿ ಪರ್ಸನ್ಸ್ ಇರ್ತಾರೆ ಅವ್ರಿಗೆ ಸ್ಕಾಲರ್ಶಿಪ್ಸು ಮತ್ತು ಬುಕ್ಸು ಕೊಡೋ ವ್ಯವಸ್ಥೆನೂ ಇವತ್ತಿನ ದಿನ ಮಾಡ್ತಾಯಿದ್ದೀವಿ.
ಇವತ್ತು.
ನಮ್ಮ ಆರ್ಯ ವೈಶ್ಯ ಮಂಡಳಿ ನಿರ್ದೇಶಕರು ಮತ್ತು ಎಲ್ಲ ಸಂಘ ಸಂಸ್ಥೆ ನಿರ್ದೇಶಕರು ಮತ್ತು ನಮ್ಮ ಆರ್ಯವೈಶ್ಯ ಕುಲಬಾಂಧವರು ಮತ್ತು ತಮ್ಮ ಪತ್ರಿಕಾದ್ಯಮಿಗಳು ಎಲ್ಲರಿಗೂ ಶುಭಾಶಯಗಳನ್ನ ತಿಳಿಸ್ತೀವಿ.